ಬದುಕಿಗೆ ಪ್ರೇರಣೆ ಕೊಟ್ಟಂತಹ ಪುಸ್ತಕದ ಬಗ್ಗೆ ಒಂದೆರಡು ನುಡಿ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಎ. ಆರ್. ಮಣಿಕಾಂತ್ ಇವರು ಬರೆದಂತಹ ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಈ ಪುಸ್ತಕ ನನಗೆ ತುಂಬ ಇಷ್ಟವಾದಂತಹ ಪುಸ್ತಕ. ಈ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಲಭಿಸಿದೆ. ಸುಮಾರು 35 ಕತೆಗಳನ್ನು ಹೊಂದಿದೆ ಈ ಪುಸ್ತಕ. ಇದರಲ್ಲಿ ನಾನು 4 ಕತೆಗಳನ್ನು ಓದಿದ್ದೀನಿ. ಪ್ರತಿಯೊಂದು ಕತೆಗಳಲ್ಲೂ ನಮ್ಮ ಜೀವನಕ್ಕೆ ಬೇಕಾದಂಥ ಆಳವಾದ ಅಂಶಗಳು ಇದರಲ್ಲಿದೆ. ನಾನು ಓದಿದಂತಹ ಕತೆಗಳು ಯಾವ್ದ್ಯಾವ್ದಂದರೆ ಅಮ್ಮ ಹಾಗೂ ತಂದೆಗೆ ಮಗಳ ಪತ್ರ, ಕೈ ಇಲ್ಲ ಅಂದರೂ ವಿಮಾನವನ್ನು ಓಡಿಸ್ತಾಳೆ, ಹಾಗೆ ದೇವರಿದ್ದಾನೆ ಬಿಡಪ್ಪ. ಈ ಕಥೆಯಲ್ಲಿ ನನಗೆ ತುಂಬ ಇಷ್ಟವಾದಂತಹ ಕತೆ ಅಂದರೆ ಅಮ್ಮ. ಸಹಜವಾಗಿ ಎಲ್ಲರಿಗೂ ಗೊತ್ತಿರ್ಬೋದು ತಾಯಿ. ತಾಯಿ ಅಂದರೆ ನಮ್ಮನ್ನು ಪ್ರೀತಿಸೋವಳು, ನಮಗೋಸ್ಕರ ನಮ್ಮನ್ನ ಸದಾ ಪ್ರೀತಿಸುವಂಥ ಜೀವ ನಮ್ಮ ತಾಯಿ. ನನಗೆ ತುಂಬ ಇಷ್ಟ ಆಯಿತು ಈ ಕತೆ. ಈ ಕಥೆಯಲ್ಲಿ ಪ್ರತಿಯೊಂದು ಸಾಲು ನನ್ನ ಜೀವನಕ್ಕೆ ಹೋಲಿಸಿದೆ. ಅಂದರೆ ಈ ಕಥೆನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಒಂದು ಊರಲ್ಲಿ ಇಬ್ಬರು ಇರ್ತಾರೆ, ಒಬ್ಬ ಮಗ ಮತ್ತು ಇನ್ನೊಬ್ಬಳು ತಾಯಿ. ಆ ಮಗನ ಹೆಸರು ರಾಜು ಅಂತ. ಆ ತಾಯಿ ಒಂಟಿ ಕಣ್ಣಿನವಳು, ಅಂದರೆ ಒಂದೇ ಕಣ್ಣಿರುವಂತಹ ತಾಯಿ. ಆ ರಾಜುಗೆ ಅವ್ರ ಅಮ್ಮ ಅಂದರೆ ಆಗಲ್ಲ, ಯಾಕಂದರೆ ಅವಳು ಒಂಟಿ ಕಣ್ಣಿನವಳು, ಕುರೂಪಿ ಅಂತ ಬೈತಿರ್ತಾನೆ.